ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಜಗತ್ತಿನ ಮೊದಲ ಗಡಿಯಾರವನ್ನು ಯಾವ ದೇಶದಲ್ಲಿ ತಯಾರಿಸಲಾಯಿತು? Options: A Bharat, B Egypt, C America, D Angola. Answer is B Egypt. ಎರಡನೇ ಪ್ರಶ್ನೆ, ಯಾವ ನದಿಯನ್ನು ರಕ್ತದ ನದಿ ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಲೋಹಿತ್ ನದಿ, ಬಿ ತಪ್ತಿ ನದಿ, ಸಿ ಬ್ರಹ್ಮಪುತ್ರ ನದಿ, ಡಿ ಯಮುನಾ ನದಿ. ಆನ್ಸರ್ is A Lohith ನದಿ. ಮೂರನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಹಗುರವಾದ ಗ್ರಹ ಯಾವುದು? ಆಪ್ಷನ್ಸ್: ಎ ಗುರುಗ್ರಹ, ಬಿ ಶುಕ್ರಗ್ರಹ, ಸಿ ಶನಿಗ್ರಹ, ಡಿ ಬುಧ ಗ್ರಹ. ಆನ್ಸರ್ is C ಶನಿಗ್ರಹ. ನಾಲ್ಕನೇ ಪ್ರಶ್ನೆ, ಒಂದೇ ಒಂದು ಟ್ರಾಫಿಕ್ ಸಿಗ್ನಲ್ ಇಲ್ಲದ ದೇಶ ಯಾವುದು? ಆಪ್ಷನ್ಸ್: ಎ ಭೂತಾನ್, B Brazil, C Canada, D Denmark. Answer is A Bhutan. ಐದನೇ ಪ್ರಶ್ನೆ, ಮುಟ್ಟಿದಾಗ ಸಾಯುವ ಹಕ್ಕಿ ಯಾವುದು? ಆಪ್ಷನ್ಸ್: ಎ ಗೂಸ್ ಹಕ್ಕಿ, ಬಿ ಟೈಟೋನಿ ಹಕ್ಕಿ, ಸಿ ಹದ್ದು, ಡಿ ಪಾರಿವಾಳ. ಆನ್ಸರ್ is B ಟೈಟೋನಿ ಹಕ್ಕಿ. ಆರನೇ ಪ್ರಶ್ನೆ, ಯಾರ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ? ಆಪ್ಷನ್ಸ್: ಎ ಪ್ರಧಾನಮಂತ್ರಿ, ಬಿ ಮುಖ್ಯಮಂತ್ರಿ, ಸಿ ರಾಷ್ಟ್ರಪತಿ, ಡಿ ಗೃಹಮಂತ್ರಿ. ಆನ್ಸರ್ is C ರಾಷ್ಟ್ರಪತಿ. ಏಳನೇ ಪ್ರಶ್ನೆ, ನೀಲಿ ಮೊಟ್ಟೆ ಇಡುವ ಕೋಳಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಆಪ್ಷನ್ಸ್: ಎ ಚಿಲಿ ದೇಶ, B Algeria, C Canada, D America. Answer is A Chile ದೇಶ. ಎಂಟನೇ ಪ್ರಶ್ನೆ, ಕುದುರೆಗಿಂತ ವೇಗವಾದ ಹಕ್ಕಿ ಯಾವುದು? ಆಪ್ಷನ್ಸ್: ಎ ಹದ್ದು, ಬಿ ಮಿಂಚುಳ್ಳಿ, ಸಿ ಗಿಡುಗ, D ostrich.
Answer is D ostrich. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.